Malnad Recipeಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾಗಿ, ಕ್ರಿಸ್ಪಿಯಾಗಿ ಹಾಗೆ ತುಂಬ ಕ್ವಿಕ್ಕಾಗಿ sev ಅಥವಾ ಓಂಪುಡಿ ಏನಂತೀವಿ ಇದನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಕೇವಲ ಒಂದು 10 ನಿಮಿಷದ ಒಳಗಡೆ ಆಗಿ ಕ್ರಿಸ್ಪಿಯಾದಂತಹ ಓಂಪುಡಿಯನ್ನು ಮಾಡ್ಕೊಳ್ಬಹುದು. ಸೊ ತಡ ಯಾಕೆ, ಇದನ್ನು ಮಾಡೋದು ಹೇಗೆ ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲಿಗೆ 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ, ನೀವು ಇಷ್ಟ ಬಂದಿರೋ ತೊಗೊಳ್ಬೋದು. ತದನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ಕ್ರಿಸ್ಪಿಯಾಗಿ ಬರುತ್ತೆ ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ಕಡಲೆ ಹಿಟ್ಟನ್ನು ನಾನು ಕಲಸೋದಕ್ಕೂ ಮುಂಚೆ ಅರ್ಧ ಗಂಟೆ ಮುಂಚೆನೇ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಓಂಕಾಳು ಅಥವಾ ಅಜ್ವೈನ್ ಏನಂತೀವಿ ಇದನ್ನು 1 ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಈ ರೀತಿ ಅಜ್ವೈನನ್ನು ನೆನೆಸ್ಬಿಟ್ಟು ನೀರನ್ನು ಕೂಡ ಸೇರಿಸ್ಕೊಳ್ಬೋದು. ಈ ರೀತಿ ಇಷ್ಟ ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಓಂಕಾಳನ್ನೇ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ಬೋದು. ನಿಮ್ಗೆ ಯಾವ್ದು ಇಷ್ಟನೋ ಯಾವ್ದು ಅನುಕೂಲನೋ ಆ ರೀತಿ ಮಾಡ್ಕೊಳ್ಳಿ. ಈ ನೆಂದಿರುವಂಥ ಓಂಕಾಳಲ್ಲಿ ಕಷಾಯವನ್ನು ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ಹೇಳಿ ನನ್ನ ಚಾನಲಲ್ಲಿರುತ್ತೆ, ಚೆಕ್ ಮಾಡಿ. ತದನಂತರ ನಾವು ಒಂದು ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ವ, ಸೊ ಅದೇ ಎಣ್ಣೆಯಲ್ಲಿ ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಬಿಸಿ ಎಣ್ಣೆಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ಇದನ್ನು ಒಂದ್ಸರಿ ಡ್ರೈ ಪದಾರ್ಥವನ್ನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು, ಖಾರ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಒಂದಕ್ಕೊಂದು ನೀಟಾಗಿ ಬೆರೆತ್ಕೊಳ್ಬೇಕು. ಕೊನೆಯಲ್ಲಿ ನೋಡಿ ಸ್ವಲ್ಪನೇ ತಣ್ಣೀರನ್ನೇ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಒಂದೇ ಸರಿ ನೀರನ್ನು ಸುರ್ಕೊಂಡು ತೆಳುವಾಗಿ ಮಾಡ್ಕೊಳ್ಬೇಡಿ. ತೆಳುವು ಆಯಿತು ಮಿಸ್ ಆಗಿ ಅಂತ ಹೇಳಿದ್ರೆ ಸ್ವಲ್ಪ ಕಡಲೆ ಹಿಟ್ಟನ್ನು ಅಥವಾ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಆ ರೀತಿ ಮಾಡೋದಕ್ಕಿಂತ ನೀವು ಮೊದಲೇ ಕಲಸುವಾಗಲೇ ಹದವಾಗಿ ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕೊಳ್ತಾ ಹಾಕೊಳ್ತಾ ಕಲಸಿದ್ರೆ ಯಾವುದೇ ಪದಾರ್ಥ ಹಿಟ್ಟನ್ನು ಹಾಕೊಳ್ಳೋದು ಬೇಡ. ನೋಡಿ ನೀಟಾಗಿ ಈ ರೀತಿ ಕಲಿಸ್ಕೊಳ್ಬೇಕು. ತೀರಾ ತೆಳುವಾಗಿ ಬೇಡ, ಒಂದು ರೀತಿ ಸಾಫ್ಟ್ ಮುದ್ದೆ ಎಲ್ಲ ಮಾಡ್ತೀವಲ್ವ, ಸೊ ಆ ರೀತಿ ಇದ್ದರೆ ಸಾಕು, ಇಷ್ಟಿದ್ರೆ ಸಾಕಾಗತ್ತೆ. ಸೊ ಹಿಟ್ಟು ಕಲಸಿರೋದಾಯಿತು. ಇವಾಗ ಮೋಲ್ಡನ್ನು ರೆಡಿ ಮಾಡ್ಕೊಳ್ಳೋಣ. ನಾವಿವತ್ತು ಮಾಡ್ತಾ ಇರೋದು ಓಂಪುಡಿ ಅಲ್ವಾ, ಸೊ ಆ ಅಚ್ಚನ್ನು ಹಾಕೊಳ್ಳೋಣ. ಸಣ್ಣದಾಗಿ ಬರುತ್ತೆ ನೋಡಿ ಸೂಜಿ ರೀತಿ. ಆ ಅಚ್ಚನ್ನು ಸೇರಿಸ್ಕೊಂಡು ಇದಕ್ಕೆ ಮೋಲ್ಡ್ಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಳ್ಬೇಕು. ಎಣ್ಣೆ ಸವರ್ಕೊಳ್ಳೋದ್ರಿಂದ ಆ ಹಿಟ್ಟು ಮೋಲ್ಡ್ಗೆ ಅಂಟ್ಕೊಳ್ಳೋದಿಲ್ಲ. ನಮಗಿವಾಗ ಮೋಲ್ಡು ರೆಡಿ ಆಯಿತು. ಇದೇ ಹಿಟ್ಟಲ್ಲೇ ನೀವು ದಪ್ಪ ದಪ್ಪದಾಗಿ ಖಾರ sev ಬರುತ್ತಲ್ವ, ಸೊ ಅದನ್ನು ಕೂಡ ಮಾಡ್ಕೊಳ್ಬೋದು. ನಾವು ಇವತ್ತು ಮಾಡ್ತಾ ಇರೋದು ಸಣ್ಣದಾಗಿ ಮಾಡೋದ್ರಿಂದ ಈ ಅಚ್ಚನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಸವರಿದ್ದಾಯಿತು, ಮೋಲ್ಡ್ ರೆಡಿ ಆಯಿತು. ಮೊದಲೇ ಕಲಸಿಟ್ಟಿರುವಂಥ ಹಿಟ್ಟನ್ನು ಮೋಲ್ಡು ಯಾವ ಶೇಪಲ್ಲಿರುತ್ತೋ ಆ ಶೇಪಲ್ಲಿ ಸ್ವಲ್ಪ ಈ ರೀತಿ ಉದ್ದವಾಗಿ ಮಾಡ್ಕೊಳ್ಬೇಕು. ರೆಡಿಯಾಗಿರುವಂಥ ಹಿಟ್ಟನ್ನು ಮೋಲ್ಡಿಗೆ ಸೇರಿಸ್ಕೊಳ್ಳೋಣ. ಮೋಲ್ಡ್ಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಹಿಟ್ಟನ್ನು ನೀಟಾಗಿ ಈ ರೀತಿ ಫಿಲ್ ಮಾಡ್ಕೊಳ್ಬೇಕು. ಈ ರೀತಿ ಫಿಲ್ ಮಾಡಿದ ಮೇಲೆ ನೋಡಿ ಲೈಟಾಗಿ ಪ್ರೆಸ್ ಮಾಡಿದಾಗ ಈ ರೀತಿ ಸಾಫ್ಟಾಗಿ ಎಳೆ ಎಳೆಯಾಗಿ ಬರಬೇಕು. ಹಿಟ್ಟು ತುಂಬ ಗಟ್ಟಿ ಆಯ್ತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಮೊದಲೇ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಬಿಸಿಯಾದ ನಂತರ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ನಾವಿವಾಗ ಸೇವನ್ನು ಹಾಕ್ಕೊಳ್ಬೇಕು. ಒಂದು ಬಾಣಲೆಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಎಣ್ಣೆ ಕಡಿಮೆ ಇದ್ದು ನೀವು ಸೇವನ್ನು ಜಾಸ್ತಿ ಕರ್ಕೊಳ್ಳಿಕ್ಕೆ ಹಾಕಿದರೆ ಎಣ್ಣೆ ತಣ್ಣಗಾಗುತ್ತೆ, ಸೊ ಗಟ್ಟಿಗಟ್ಟಿ ಆಗುತ್ತೆ, ಎಣ್ಣೆ ಜಾಸ್ತಿ ಹೀರ್ಕೊಳ್ಬಿಡುತ್ತೆ. ಹಾಗಾಗಿ ಒಂದು ಬಾಣಲಿಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಸೇವನ್ನು ಹಾಕಿ ಕರ್ಕೊಳ್ಬೇಕು. ಹಾಕಿದ ನಂತರ 1ರಿಂದ 1.5 ನಿಮಿಷ ಬಿಟ್ಟ ನಂತರ ಬಣ್ಣದಲ್ಲಿ ಸ್ವಲ್ಪ ಬದಲಾವಣೆ ಆಗುತ್ತೆ, ಹಾಗೆ ಎಣ್ಣೆ ಸ್ವರ ಸ್ವಲ್ಪ ಕಡಿಮೆ ಆಗುತ್ತೆ. ಅಷ್ಟಾದ ನಂತರ ಮತ್ತೆ ಈ ರೀತಿ ಮಗುಚಿ ಹಾಕಿ ಮತ್ತೆ 1ರಿಂದ 1.5 ನಿಮಿಷ ಬಿಟ್ಟರೆ ಸಾಕು, ಬೇಗ ಫ್ರೈ ಆಗುತ್ತೆ. ಇದು ಸಣ್ಣ ಸಣ್ಣದಾಗಿ ಎಳೆ ಎಳೆ ಆಗಿರುತ್ತಲ್ಲ, ಬೇಗ ಫ್ರೈ ಆಗುತ್ತೆ. ಇವಾಗ ಇದನ್ನು ತೆಕ್ಕೊಳ್ಳೋಣ. ಎರಡನೇ ಸರಿ ಕರಿಯುವಾಗ ಎಣ್ಣೆಯನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕಾಯಿಸ್ಬಿಟ್ಟು ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಮತ್ತೆ ಸೇವನ್ನು ಹಾಕಿಬಿಟ್ಟು ನೀಟಾಗಿ ಎಣ್ಣೆ ಸ್ವರ ಕಡಿಮೆ ಆಗೋ ತನಕ ಕರಿದ್ಬಿಟ್ಟು ತೆಕ್ಕೊಳ್ಬೇಕು. ಸೊ ನೋಡಿ, ಈ ರೀತಿ ಒಳ್ಳೆ ಬಣ್ಣ ಬರೋ ತನಕ ಕರ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಒಂದು 10 ಎಲೆ ಆಗುವಷ್ಟು ಕರ್ಬೇವಿನ ಎಲೆಯನ್ನು ಕೂಡ ಹಾಕಿಬಿಟ್ಟು ಒಂದು 30 ಸೆಕೆಂಡ್ ಈ ರೀತಿ ಫ್ರೈ ಮಾಡಿ ಹಾಕ್ಕೊಳ್ಳಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನುವಾಗ ಮಧ್ಯೆ ಮಧ್ಯದಲ್ಲಿ ಬಾಯಿ ಸಿಗುವಾಗ. ಇಲ್ಲ ಅಂತ ಹೇಳಿದ್ರೆ ಇದನ್ನು ಸ್ಕಿಪ್ ಕೂಡ ಮಾಡ್ಬೋದು. ಬೇಕು ಅನ್ಸ್ರೆ ಇದ್ರ ಜೊತೆಗೆ ಸ್ವಲ್ಪ ಕಡಲೆಕಾಯಿ ಬೀಜ, ಹುರ್ಗಡ್ಲೆಯನ್ನು ಕೂಡ ಫ್ರೈ ಮಾಡಿ ಸೇರಿಸ್ಕೊಳ್ಬೋದು. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳಿ ತುಂಬ ಚೆನ್ನಾಗಿರುತ್ತೆ. ಒಂದು 10 ನಿಮಿಷದ ಒಳಗಡೆ ಆಗಿ ಮಾಡ್ಕೊಳ್ಬೋದು. ಒಂದು ಕಡೆ ನೀವು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಳ್ಳಿ, ಇನ್ನೊಂದು ಕಡೆ ಹಿಟ್ಟನ್ನು ಕಲಿಸ್ಕೊಳ್ಳಿ, ತಕ್ಷಣಕ್ಕೆ ಮಾಡ್ಕೊಳ್ಬೋದು. ಸ್ನ್ಯಾಕ್ಸ್ಗಳಿಗಂತೂ ಎಲ್ಲ ಸ್ನ್ಯಾಕ್ಸ್ಗಳಿಗೂ ಈ ಖಾರ ಸೇವನ್ನು ನೀವು ಸರ್ವ್ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಮಕ್ಕಳಂತೂ ಇಷ್ಟಪಟ್ಟು ತಿನ್ನುವಂಥ recipe. ಹೊರಗಡೆಯಿಂದ ತಂದಿರುವಂಥದ್ದು ಯಾವ್ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೋ, ಎಷ್ಟು ಸರಿ ಆ ಎಣ್ಣೆಯಲ್ಲಿ ಕರೆದಿರ್ತಾರೋ ಅಂತಲೇ ಗೊತ್ತಿರಲ್ಲ ಅಲ್ವಾ? ಸೊ ಮನೆಯಲ್ಲಾದರೆ ನಾವು ಆರಾಮಾಗಿ ಒಳ್ಳೆ ಎಣ್ಣೆಯಲ್ಲೇ ಕರ್ಕೊಳ್ಬೋದು. ಹಾಗೆ ನಾವೇ ಮಾಡಿದ್ದೀವಿ ಸೇವನ ಅಂತ ಹೇಳಿ ಖುಷಿ ಕೂಡ ಇರುತ್ತೆ. ಸೊ ಈ ರುಚಿಯಾದಂತಹ recipe ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ recipe ಯೊಂದಿಗೆ ಸಿಗ್ತೀನಿ. Thank you.